Hello everyone, ಎಲ್ಲರೂ ಹೇಗಿದ್ದೀರಾ? So welcome back to my daily vlogs. So ಇವತ್ತು ನಮ್ಮಲ್ಲಿ ತಯಾರಾಗುವಂಥ ಹೋಮ್ ಮೇಡ್ ಪ್ರಾಡಕ್ಟ್ಸ್ನಲ್ಲಿ ಒಂದು ಹೊಸ ರೀತಿಯಲ್ಲಿ ದೋಸಾ ಪ್ರಿಮಿಕ್ಸ್ ರೆಡಿ ಆಗಿದೆ. ಸೊ ಅದ್ರ ಬಗ್ಗೆ ಇವತ್ತು ಪರಿಚಯ ಮಾಡಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಮಿಲ್ಕ್ ಮಿಕ್ಸ್ ಮಾಲ್ಟ್ಗಳು ಯಾವ್ದ್ಯಾವುದು ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. So 6 varieties of milk mix malt ಇದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಪರ್ಚೇಸ್ ಮಾಡ್ಬೋದು. ಪ್ರೋಟೀನ್ ಮಿಲ್ಕ್ ಮಿಕ್ಸ್ ಇದೆ, ಅಂದರೆ dry fruits, completely dry fruits ಇದೆ ಅದರಲ್ಲಿ. ರಾಗಿ ಚೋಕೋ ಮಾಲ್ಟ್, ಚಾಕ್ಲೇಟ್ ಫ್ಲೇವರ್ ಇಷ್ಟಪಡೋ ಮಕ್ಕಳುಗಳಿಗೆ, ದೊಡ್ಡವ್ರಿಗೆ ಎಲ್ಲ ಸೂಪರ್ ಹೆಲ್ದಿಯಾಗಿರುತ್ತೆ. ಆ್ಯಂಡ್ ರಾಗಿ ಕೇಸರ್ ಪಿಸ್ತಾ ಮಾಲ್ಟ್, ಯಾರ್ಯಾರು ಬಾದಾಮ್ ಪೌಡರ್ ಇಷ್ಟಪಡ್ತೀರಾ ಅವ್ರಿಗೆಲ್ಲ ಸಖತ್ ಇಷ್ಟ ಆಗುತ್ತೆ. ಹಾರ್ಲಿಕ್ಸ್ ಅಂತೂ ಕೇಳಬೇಕಾ, ಯಾರಿಗೆ ಇಷ್ಟ ಇಲ್ಲ ಹೇಳಿ? ಹಾರ್ಲಿಕ್ಸ್ನ ಹಾಗೇ ತಿನ್ನಬೇಕು, ಅಷ್ಟು ಟೇಸ್ಟ್ ಇರುತ್ತೆ. ಆ್ಯಂಡ್ ನಮ್ಮಲ್ಲಿ ತಯಾರಾಗುವಂಥ ಹಾರ್ಲಿಕ್ಸ್ ಕೂಡ ಹಾಗೇ ಇದೆ ಟೇಸ್ಟ್ನಲ್ಲಿ. ಹಾಗೆ ABC malt ಮತ್ತು ಬೀಟ್ರೂಟ್ ಮಾಲ್ಟ್, ಇವಿಷ್ಟು ಮಿಲ್ಕ್ ಮಿಕ್ಸ್ ಮಾಲ್ಟ್ಗಳು ಅವೈಲೇಬಲ್ ಇದೆ. ನೆಕ್ಸ್ಟು ದೋಸಾ ಪ್ರಿಮಿಕ್ಸ್ಗಳಿಗೆ ಇವಾಗ ಬರ್ತೀವಿ ಅಂತ ಅಂದರೆ, ನಮ್ಮಲ್ಲಿ ಫಸ್ಟ್ ನಾನು ತಯಾರು ಮಾಡಿದ್ದು ರಾಗಿ ದೋಸೆ, ನೆಕ್ಸ್ಟು ಮಿಲ್ಲೆಟ್ ದೋಸೆ, ಆಮೇಲೆ ಪೆಸರಟ್ಟು ದೋಸೆ. ಪೆಸರಟ್ಟು ಅಂದರೆ ಹೆಸರು ಕಾಳು, ಮೇಯ್ನ್ ಹೆಸರು ಕಾಳಿರುತ್ತೆ. ಆಮೇಲೆ ಪ್ರೋಟೀನ್ ದೋಸೆ ಇತ್ತೀಚೆಗೆ ಲಾಸ್ಟ್ ವೀಕ್ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ತುಂಬ ರಿಕ್ವೆಸ್ಟ್ ಬಂದಿದೆ, ತುಂಬ ಆರ್ಡರ್ಸ್ ಬಂದಿದೆ ಅದಕ್ಕೆ. ಆ್ಯಂಡ್ ಅಗೇನ್ ಹೊಸದಾಗಿ ಇಂಟ್ರಡ್ಯೂಸ್ ಮಾಡ್ತಾ ಇರೋದು ನಾನು ಇಲ್ಲಿ ಬಾಜ್ರಾ ದೋಸಾ ಪ್ರಿಮಿಕ್ಸ್. ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಇನ್ನೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀನಿ, ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ಸಹ ನಾನು ಆ ಇನ್ಸ್ಟ್ರಕ್ಷನ್ಸ್ನಲ್ಲೇ ಕೊಟ್ಟಿರ್ತೀನಿ. ಸೊ ನಮ್ಮಲ್ಲಿ ಇವಾಗ ಹೊಸದು ದೋಸಾ ಪ್ರೀಮಿಕ್ಸ್ ಅವೈಲೇಬಲ್ ಬಂದಿದೆ, ಬಾಜ್ರಾ ದೋಸಾ ಪ್ರೀಮಿಕ್ಸ್. ಬಾಜ್ರಾ ಅಂದರೆ ಸಜ್ಜೆ, ಪರ್ಲ್ ಮಿಲೆಟ್ ಅಂತಲೂ ಸಹ ಹೇಳ್ತಾರೆ. ಇದು ಒಂದು ವೆರೈಟಿ ಆಫ್ ಮಿಲೆಟ್ಸ್, ಅಂದರೆ ಸಿರಿಧಾನ್ಯಗಳಲ್ಲಿ ಇದೂ ಸಹ ಒಂದು. ನಮ್ಮಲ್ಲಿ ಆಲ್ರೆಡಿ ಮಿಲೆಟ್ ದೋಸಾ ಸಹ ಅವೈಲೇಬಲ್ ಇದೆ. ಅದರಲ್ಲಿ ಎಲ್ಲ ಮಿಕ್ಸ್ಡ್ ಇರುತ್ತೆ, ಅದರಲ್ಲಿ ಬಾಜ್ರಾ ಇರೋದಿಲ್ಲ. ಸೊ ಇದು ಬಂದು ಕಂಪ್ಲೀಟ್ಲಿ ಮೇನ್ ಬಾಜ್ರಾನೇ ಮೇನ್ ಸೋರ್ಸಲ್ಲಿ ಇರುತ್ತೆ. ಸೊ ನೀವು ಕಲರ್ ಸಹ ನೋಡ್ಬೋದು ಇಲ್ಲಿ. ಅರೌಂಡ್ ಒಂದು 5 kg bajra ತೊಗೊಂಡಿದ್ರೆ ಅದಕ್ಕೆ 1 kg red rice ಹಾಕಿ, ಇನ್ನು ಮಿಕ್ಕಿದ್ದು ಉದ್ದಿನ ಬೇಳೆ, ಅವಲಕ್ಕಿ ಮತ್ತು ಹೆಸರು ಬೇಳೆ ಇವಿಷ್ಟನ್ನು ಹಾಕಿ ನಾವು ಹುರಿದ್ಬಿಟ್ಟು ಇದನ್ನ ಮಿಲ್ ಮಾಡಿಸಿ ಪ್ಯಾಕ್ ಮಾಡಿಸಿರ್ತೀವಿ ಬಾಜ್ರಾ ದೋಸಾ ಪ್ರೀಮಿಕ್ಸು. ಆ್ಯಂಡ್ ಇದು ಪರ್ಲ್ ಮಿಲೆಟ್ ಅಂತ ಹೇಳ್ತಾರೆ ಅಲ್ವಾ, ಬಾಜ್ರಾ ಸಜ್ಜೆ, ಸಜ್ಜೆ ರೊಟ್ಟಿ ಅದೆಲ್ಲ ಮಾಡ್ತಾನೆ ಇರ್ತೀರಾ. ಸಜ್ಜೆ ದೋಸೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಸಾಮಾನ್ಯ ನಮ್ಮ ಕಡೆ ಎಲ್ಲ ಸಜ್ಜೆ, ಈ ಕಡೆ ಮಿಲೆಟ್ ಅದೆಲ್ಲ ಸ್ವಲ್ಪ ಕಡಿಮೆನೆ. ನಾರ್ತ್ ಕರ್ನಾಟಕ ಮತ್ತೆ ನಾರ್ತ್ ಇಂಡಿಯಾ ಸೈಡು ಇದು ಬಾಜ್ರಾ ಮತ್ತೆ ಸಜ್ಜೆ ಎಲ್ಲನೂ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಇದು Diabetic ಫ್ರೆಂಡ್ಲಿ ಇದೆ. ತುಂಬಾನೇ ಕಡಿಮೆ ಕ್ವಾಂಟಿಟಿನಲ್ಲಿ ರೈಸ್ ಆ್ಯಡ್ ಆಗಿರುತ್ತೆ. ಅದರಲ್ಲೂ ರೈಸು ರೆಡ್ ರೈಸ್ ಆ್ಯಡ್ ಆಗಿರುತ್ತೆ. ಇದರಲ್ಲಿ ಯಾವುದೇ ರೀತಿ ಬಿಳಿ ಅಕ್ಕಿ ಆ್ಯಡ್ ಆಗಿರೋದಿಲ್ಲ.
ತುಂಬಾನೇ ಹೈ ಫೈಬರ್ ಇರೋದ್ರಿಂದ ಡೈಜೆಷನ್ಗೆ ತುಂಬಾನೇ ಹೆಲ್ಪ್ಫುಲ್ ಇದು. ಆಮೇಲೆ ನಾನು ಮೊದಲೇ ಹೇಳ್ದಾಗೆ ಇದು Diabetic ಇರೋರಿಗೆಲ್ಲ ತುಂಬಾನೇ ಒಳ್ಳೇದು. ಯಾಕೆಂದ್ರೆ ಇದರಲ್ಲಿ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ, ಅಂದ್ರೆ ತಿಂದ ತಕ್ಷಣ ನಿಮ್ಗೆ ಶುಗರ್ ಸ್ಪೈಕ್ ಆಗೋದು ಆ ರೀತಿ ಎಲ್ಲ ಆಗೋದಿಲ್ಲ. ಮತ್ತೆ ಹಾರ್ಟ್ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಪೊಟ್ಯಾಷಿಯಂ ಮತ್ತೆ fibre rich amount ಅಲ್ಲಿ ಇರುತ್ತೆ ಅಲ್ವಾ, ಸೊ ಹಾರ್ಟ್ ಹೆಲ್ತ್ಗೆ ಇದು ತುಂಬಾನೇ ಒಳ್ಳೇದು. ಖಂಡಿತ ಟ್ರೈ ಮಾಡಿ. ಹೇಗೆ ಪ್ರಿಪೇರ್ ಮಾಡೋದು ಅಂತ ಅನ್ನೋದನ್ನ ನಾನು ಇಲ್ಲೇನೆ ಈ ಸಲ ಪ್ಯಾಕೆಟ್ನಲ್ಲೇನೆ ಕೊಟ್ಟಿದ್ದೀನಿ. ಇದನ್ನ ಯಾವುದೇ ದೋಸೆ ಆದ್ರೂ ಒಂದು 10 ಅವರ್ಸ್ ಫರ್ಮೆಂಟ್ ಮಾಡಿ ನೀವು ದೋಸೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಇನ್ಸ್ಟೆಂಟ್ ಆಗಿನೂ ಸಹ ಮಾಡಬಹುದು. ಫರ್ಮೆಂಟ್ ಮಾಡಿ ನೀವು ಯೂಸ್ ಮಾಡಿದ್ರೆ ಗಟ್ ಹೆಲ್ತ್ಗೆ ತುಂಬಾನೇ ಒಳ್ಳೇದು ಅಂತ ಅಂದ್ಬಿಟ್ಟು ನಾನು ಯಾವಾಗ್ಲೂ ಫರ್ಮೆಂಟ್ ಮಾಡೇನೆ ನೀವು ದೋಸೆ ಮಾಡಿ ಅಂತ ಎಲ್ಲ ಇದ್ರಲ್ಲೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀನಿ. ಏನಾದ್ರೂ ವೆಯ್ಟ್ ಮ್ಯಾನೇಜ್ಮೆಂಟ್ ಅಂದ್ರೆ weight loss journey ಇದೀರಾ, ನಿಮ್ಗೆ ಜಾಸ್ತಿ ಹೊಟ್ಟೆ ತುಂಬದ ಹಂಗಿರ್ಬೇಕು ಒಂದ್ ಸ್ವಲ್ಪ ತಿಂದ್ರುನುವೆ ಅಂತ ಇದ್ರೆ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕಡಿಮೆ ಕ್ವಾಂಟಿಟಿ ರೈಸ್ ಇದೆ, ಹೈ ಫೈಬರ್ ಇರೋದ್ರಿಂದ ನಿಮ್ಗೆ ಯಾವಾಗ್ಲೂ ಹೊಟ್ಟೆ ಫುಲ್ ಅಂತ ಅನ್ನಿಸ್ತಾ ಇರುತ್ತೆ, ಬೇಗ ಮತ್ತೆ ಹೊಟ್ಟೆ ಹಸಿವು ಆಗೋದಿಲ್ಲ. ಹಾರ್ಟ್ ಹೆಲ್ತ್ಗೆ ತುಂಬಾನೇ ಒಳ್ಳೇದು ಅಂತ ಮೊದಲೇ ಹೇಳಿದೆ. ಯಾಕೆಂದ್ರೆ ಒಮೆಗಾ 3 ರಿಚ್ ಇರದೆ ಇದರಲ್ಲಿ ಇರುತ್ತೆ, ಗ್ಲೂಟನ್ ಫ್ರೀ ಮತ್ತೆ ರಿಚ್ ಇನ್ ನ್ಯೂಟ್ರಿಯನ್ಸ್, ಐರನ್ ಜಾಸ್ತಿ ಇರುತ್ತೆ, ಕ್ಯಾಲ್ಸಿಯಂ, ಐರನ್, ಮೆಗ್ನೀಷಿಯಂ ಎಲ್ಲ. ಸೊ ಎನಿಮಿಕ್ ಇದ್ದೀರಾ ನೀವು ಅಂತ ಅಂದ್ರೆ ನಮ್ಮಲ್ಲಿ ಸಿಗೋಂತ ಬೀಟ್ರೂಟ್ ಮಾಲ್ಟ್ ಹಾಗೇನೆ ABC malt ಜೊತೆಗೆ ನೀವು ಬಾಜ್ರಾ ದೋಸೆ ಪ್ರಿಮಿಕ್ಸ್ನು ಸಹ ಟ್ರೈ ಮಾಡಿ, ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ.
ಸೊ ಮೊದಲಿಗೆ ಬರೀ ಒಂದು ವೆರೈಟಿ ಇದ್ದಿದ್ದು ನಮ್ಮ ಪ್ರಾಡಕ್ಟು ಇವಾಗ ಆಲ್ಮೋಸ್ಟ್ ಒಂದು 20 types of varieties home made ಪ್ರಾಡಕ್ಟ್ಸ್ನ ನಾನು ತಯಾರು ಮಾಡ್ತಾ ಇದ್ದೀನಿ. ಇದೆಲ್ಲ ನಿಮ್ಮ ಪ್ರೋತ್ಸಾಹದಿಂದನೇ ಸ್ಟಾರ್ಟ್ ಆಗಿರೋದು. ಆ್ಯಂಡ್ ಅಷ್ಟೇ ಬೆಂಬಲ ಕೊಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರೂ. ಪ್ರಾಡಕ್ಟ್ಸ್ ಅಂತೂ ತುಂಬ ಚೆನ್ನಾಗಿದ್ದೀರಾ ಅಂತ ಕಮೆಂಟ್ ಹಾಕ್ತಾ ಇದ್ದೀರಾ, ರಿವ್ಯೂಸ್ ಕೊಡ್ತಾ ಇದ್ದೀರಾ. ಆ್ಯಂಡ್ ಲಾಸ್ಟ್ ಟೈಮ್ ನಾನು ಪ್ರೋಟೀನ್ ದೋಸಾ ಮತ್ತೆ ಮೆಂತ್ಯ ಮುದ್ದೆದು ಮಾಡಿದಾಗ ಪ್ಯಾಕೆಟ್ಸ್ ಚೇಂಜ್ ಮಾಡಿದ್ದೆ. ನನಗೆ ಒಳ್ಳೆ ಕ್ವಾಲಿಟಿ ನೋಡಿ, ಈ ಕ್ವಾಲಿಟಿ ಇರುವಂತ ಪ್ಯಾಕೆಟ್ಸ್ ನನಗೆ ಅವೈಲೇಬಲ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಆನ್ಲೈನ್ ಅಲ್ಲಿ ತರಿಸಿದ್ದೆ, 500 ಗ್ರಾಮ್ಸ್ ಕ್ವಾಂಟಿಟಿ ಆಗುವಂಥದ್ದು. ಬಟ್ ಅದು ಥಿಕ್ನೆಸ್ ಸ್ವಲ್ಪ ಕಡಿಮೆ ಇತ್ತೋ ಏನೋ ಅನ್ಸುತ್ತೆ ನನಗೆ. ಸೊ ಕೊರಿಯರ್ ಮಾಡ್ತಾ ಇರ್ಬೇಕಾದ್ರೆ ಅವರು ನಾವೇನೋ ಜೋಪಾನವಾಗಿ ಕಳ್ಸಿರ್ತೀವಿ, ಆದ್ರೆ ಕೊರಿಯರ್ ಅವರು ಹೇಗೆ ಅದನ್ನ ಹ್ಯಾಂಡಲ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಿರುತ್ತೆ. ಹೀಗೆ ಸುಮ್ಮನೆ ಹೀಗೆ ಎಸಿತಾ ಇರ್ತಾರೆ ಅವರು ಸಹ ಲೋಡ್ ಮಾಡ್ಬೇಕು ಅಲ್ವಾ, ಹಾಗಾಗಿ ಒಳಗೆ ಏನಿರುತ್ತೆ ಅಂತ ಅವ್ರಿಗೂ ಗೊತ್ತಾಗಲ್ಲ. ಹೀಗೆ ಹಿಂಗೆ ಜಸ್ಟ್ ಈ ತರ ಥ್ರೋ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಓಪನ್ ಆಗ್ತಾ ಇತ್ತು ಅದು. ಸೊ ಲೋ ಕ್ವಾಲಿಟಿ ಪೇಪರ್ ಇತ್ತು ಅಂತ ಅನ್ಬಿಟ್ಟು ಇಲ್ಲಿ ಓಪನ್ ಆಗ್ತಾ ಇತ್ತು ಅದು. ಸೊ ಅದು ನನಗೆ ಕಂಪ್ಲೇಂಟ್ಸ್ ತುಂಬಾನೇ ಬರ್ತಾ ಇತ್ತು. ಅವರೆಲ್ಲರಿಗೂ ದಯವಿಟ್ಟು ಸಾರಿ. ಅಂಡ್ ನಿಮ್ ಸಪೋರ್ಟ್ ಅದ್ರಲ್ಲೂ ನನಗೆ ತುಂಬಾನೇ ಇದೆ. ತುಂಬಾ ಜನ ನಿಮ್ ಕೈಯಿಂದ ಆಗಿದ್ದಲ್ಲ ಇದು ಬಿಡಿ ಮೇಡಮ್ ಅಂತ ಹೇಳಿದ್ದೀರಾ. ಅಂಡ್ ತುಂಬಾ ಜನಕ್ಕೆ ನಾವು ರಿಪ್ಲೇಸ್ಮೆಂಟ್ ಸಹ ಕೊಟ್ಟಿದ್ದೀವಿ ಅದನ್ನ.
ಸೊ ಇವಾಗ ಪ್ಯಾಕೆಟ್ಸ್ ಒಳ್ಳೆ ಕ್ವಾಲಿಟಿದಲ್ಲೇ ಬರ್ತಾ ಇದೆ. ಸೊ ಹಾಗಾಗಿ ಈ ತರ ತೊಂದರೆ ಇನ್ನು ಆಗ್ತಾ ಇಲ್ಲ. ನೆಕ್ಸ್ಟ್ ಅದು ಒಂದು ಬ್ಯಾಚ್ ಮಾತ್ರ ನನಗೆ ಕಂಪ್ಲೀಟ್ ಆ ರೀತಿ ಆಯ್ತು, ಮೆಂತ್ಯ ಮುದ್ದೆದು ಮತ್ತೆ ಪ್ರೋಟೀನ್ ದೋಸೆ ಅದು. ಯಾಕೆಂದ್ರೆ ನನಗದು ತುಂಬಾ ಆರ್ಡರ್ಸ್ ಬರ್ತಾ ಇತ್ತು, ಈ ಪ್ಯಾಕೆಟ್ಸ್ ನನಗೆ ಸಿಗ್ಲಿಲ್ಲ ಅಂತ ಅನ್ಬಿಟ್ಟು ಆನ್ಲೈನ್ ಅಲ್ಲಿ ತರಿಸ್ಬಿಟ್ಟೆ ನಾನು, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ಬಿಟ್ಟು. ಬಟ್ ಅದು ಕ್ವಾಲಿಟಿನೇ ಇರ್ಲಿಲ್ಲ, ಫುಲ್ ಅದು ಮನಿನೂ ವೇಸ್ಟ್ ಆಯ್ತು. ಈ ಕಡೆ ನನಗೆ ಏನು ಒಂಥರ ಅದು ನಂಬಿಕೆ ಕಳ್ಕೊಳ್ಳೋ ರೀತಿನಲ್ಲಿ ಆಗತ್ತೆ ನಮ್ಗೆ. ಸೊ ಹಾಗಾಗಿ ಅದನ್ನ ಕಂಪ್ಲೀಟ್ ಸ್ಟಾಪ್ ಮಾಡಿ ಮತ್ತೆ ಎಲ್ಲಾನು ಪ್ಯಾಕೆಟ್ಸ್ ನ ತೆಗೆದು ಈ ತರ ಥಿಕ್ನೆಸ್ ಇರುವಂತ ಪ್ಯಾಕೆಟ್ಸ್ಗೆನೆ ಹಾಕಿದೀನಿ ನಾನು. ಸೊ ಇವಾಗ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆ ರೀತಿ ಆಗ್ತಾ ಇಲ್ಲ. ಸೊ ದೋಸಾ ಪ್ರೀಮಿಕ್ಸ್ಗಳಲ್ಲಿ ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ ಎರಡು ತರದ ದೋಸಾ ಪ್ರೀಮಿಕ್ಸ್, ಒಂದು ರಾಗಿ ದೋಸಾ ಮತ್ತೆ ಮಿಲೆಟ್ ದೋಸಾ. ಸೊ ಇವೆರಡು ರಾಗಿ ದೋಸಾ ಮತ್ತೆ ಮಿಲೆಟ್ ದೋಸಾ ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಎರಡನ್ನೂ ನೀವು ಫರ್ಮೆಂಟ್ ಮಾಡಿನೂ ಮಾಡ್ಬೋದು, ಇನ್ಸ್ಟೆಂಟ್ ಆಗಿನೂ ಸಹ ಮಾಡ್ಬೋದು. ಯಾವುದೇ ದೋಸಾ ಪ್ರೀಮಿಕ್ಸ್ ಇವಾಗ 5 ವೆರೈಟೀಸ್ ಆಫ್ ದೋಸಾ ಪ್ರೀಮಿಕ್ಸ್ ಇದೆ, ಎಲ್ಲಾನು ಸಹ ಇನ್ಸ್ಟೆಂಟ್ ಆಗಿ ಮಾಡ್ಬೋದು. ಆದ್ರೆ ನಾನ್ ಹೇಳೋದು ಫರ್ಮೆಂಟೇಶನ್ ಮಾಡಿ ನೀವು ಮಾಡಿದ್ರೆ ನಿಮ್ಗೆ ಗಟ್ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಯಾವುದೇ ಆಹಾರ ಆದ್ರೂ ಈಗ ಮೊಸರಾಗಿರ್ಬೋದು, ನಾವು ಅದನ್ನ ಹುಳಿ ಬರ್ಸಿ ತಗೊಂಡಾಗ ಅದ್ರಲ್ಲಿ ಪ್ರೋಬಯೋಟಿಕ್ಸ್ ಜಾಸ್ತಿ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಗಟ್ ಹೆಲ್ತ್ಗೆ ತುಂಬಾನೇ ಒಳ್ಳೇದು, ಆರೋಗ್ಯಕರ ಅಂತ ಅಂದ್ಬಿಟ್ಟು ನಾನು ಎಲ್ಲಾನು ಫರ್ಮೆಂಟ್ ಮಾಡಿನೇ ಯೂಸ್ ಮಾಡಿ ಅಂತಾನೆ ಹೇಳ್ತೀನಿ. ಸುಮಾರು ನೀವು 7 ಗಂಟೆಗೆ ಕಲ್ಸೋ ಅಂತದ್ದು 5 ಗಂಟೆ ಹಾಗೇನೆ ಹಿಟ್ಟನ್ನ ನೀರು ಮತ್ತೆ ಉಪ್ಪು ಹಾಕಿ ಕಲ್ಸಿಟ್ಬಿಟ್ರೆ ಬೆಳಗ್ಗೆಗೆ ತುಂಬಾನೇ ಚೆನ್ನಾಗಿ ಹುದುಗ್ ಬಂದಿರುತ್ತೆ. ಹುದುಗ್ ಉಬ್ಬಿ ಬಂದಿರಲ್ಲ ಅಂದ್ರೂ ಒಳಗಡೆ ಹಿಟ್ಟೊತ್ತು ಹುಳಿ ಬಂದಿರುತ್ತೆ, ದೋಸೆ ತುಂಬಾನೇ ಚೆನ್ನಾಗಾಗತ್ತೆ. ಸೊ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರೋದು ಬಾಜ್ರಾ ದೋಸಾ ಪ್ರೀಮಿಕ್ಸ್. ಕಂಪ್ಲೀಟ್ಲಿ ಸಜ್ಜೆ ಮತ್ತೆ ರೆಡ್ ರೈಸ್, ಉದ್ದಿನ ಬೇಳೆ, ಅವಲಕ್ಕಿ ಮತ್ತೆ ಹೆಸರು ಬೇಳೆ ಇವಿಷ್ಟನ್ನು ಹಾಕಿ ಹುರಿದು ಬಿಟ್ಟು ಮಿಲ್ ಮಾಡಿಸಿರೋಂಥ ಪೌಡರ್ ಇದು. ತುಂಬಾನೇ ಚೆನ್ನಾಗಿದೆ. ಇದನ್ನ ಹೇಗ್ ಮಾಡೋದು ದೋಸೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತೋರಿಸ್ತೀನಿ. ಬೆಳಗ್ಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ, ಆದ್ರೆ ನನಗೆ ಅಪ್ಲೋಡ್ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಇರ್ಲಿಲ್ಲ, ಹಾಗಾಗಿ ಇವತ್ತು ಹೊಸದು ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಕೋಂಬೋ ಆಫರ್ಸ್ ನಲ್ಲೂ ಇದೆ, ಒಂದ್ ಬೇಕಾದ್ರೂ ತಗೋಬಹುದು, ಇಲ್ಲ ಕಂಬೈನ್ ಮಾಡಿ ನಿಮ್ಗೆ ಯಾವ ದೋಸೆ ಬೇಕು ಅದನ್ನ ಕಂಬೈನ್ ಮಾಡಿ ಎರಡೆರಡು ಮೂರ್ ಮೂರು ತಗೊಂಡ್ರೆ ನಿಮ್ಗೊಂದ್ ಸ್ವಲ್ಪ ದುಡ್ಡು ಕಡಿಮೆ ಬರುತ್ತೆ. ಸೊ ಇದು ಹಾಫ್ ಕೆಜಿಗೆ ಜಸ್ಟ್ 210 ರುಪೀಸ್ ಆಗುತ್ತೆ, ಇನ್ಕ್ಲೂಡಿಂಗ್ ಡೆಲಿವರಿ ಚಾರ್ಜಸ್. ಇದ್ರ ಮೇಲೆ ಎಕ್ಸ್ಟ್ರಾ ಚಾರ್ಜಸ್ ಆಗಲ್ಲ. ಸೊ ಹಾಫ್ ಕೆಜಿಗೆ 210 ಕಂಪ್ಲೀಟ್ಲಿ ವರ್ತ್ ಅಂತ ಅನ್ಸುತ್ತೆ. ಅಂಡ್ ಕಂಪ್ಲೀಟ್ಲಿ ಹೋಮ್ ಮೇಡ್ ಆಗಿರುತ್ತೆ, no preservative, no artificial colour or flavours. So ಖಂಡಿತ ಒಳ್ಳೆ ಪ್ರಾಡಕ್ಟ್ ನಿಮ್ಮಲ್ಲಿ ತಲುಪತ್ತೆ. ತುಂಬಾನೇ ಏನು ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು ಅನ್ನೋದಕ್ಕೆ ನಾನು 1000% ಗ್ಯಾರಂಟಿ ಕೊಡ್ತೀನಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಆರಾಮಾಗಿ ನಮ್ಮಲ್ಲಿ ಸಿಗುವಂತ ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು, ಎಬೋ 1 ಇಯರ್ ಕಿಡ್ಗೆ ನೀವು ಮಾಲ್ಟ್ಗಳನ್ನ ಯೂಸ್ ಮಾಡ್ಬೋದು. ಯಾಕೆಂದ್ರೆ 1 ವರ್ಷದ ಒಳಗಿನ ಮಕ್ಕಳಿಗೆ ಯೂಶಲಿ ಹಸು ಹಾಲು ಕೊಡಲ್ಲ, ಹಾಗಾಗಿ ನಾನು ಮಾಲ್ಟ್ ಮಿಕ್ಸ್ ಮಾಡಿ ಕೊಡಿ ಅಂತ ಹೇಳಲ್ಲ.
ಇನ್ನ ಸ್ಪ್ರೌಟೆಡ್ ರಾಗಿ ಸರಿ ಎಲ್ಲಾನು ಮಾಡಿ ಕೊಡ್ಬೋದು, ದೋಸೆ ಪ್ರಿಮಿಕ್ಸಸ್ ಕೊಡ್ಬೋದು. ಒಂದ್ ವರ್ಷ 6 ತಿಂಗಳ ಮೇಲೆ ನೀವು ಕೊಡ್ತೀವಿ ಅಂತ ಅಂದ್ರೆ ದೋಸಾ ಪ್ರಿಮಿಕ್ಸ್ಗಳಲ್ಲಿ ಪುಟ್ ಪುಟಾಣಿ ದೋಸೆಗಳನ್ನ ಮಾಡಿ ನೀವು ಮಕ್ಕಳಿಗೆ ತಿನ್ನಿಸ್ಬೋದು. ಇನ್ನ ಒಂದ್ ವರ್ಷದ ಮೇಲೆ ನೀವು ಯಾವ್ದಾದ್ರು ಬೆಸ್ಟ್ ಮಕ್ಕಳಿಗೆ without sugar, without preservative, without colour ಮಕ್ಕಳಿಗೆ ನೀವೇನಾದ್ರೂ ಪ್ರಾಡಕ್ಟ್ ಕೊಡಿಸ್ಬೇಕು ಹಾಲಿಗೆ ಅಂತ ಇದ್ರೆ ನಮ್ಮಲ್ಲಿ ಸಿಗುವಂತ ಪ್ರಾಡಕ್ಟ್ಸ್ ಬೆಸ್ಟ್ ಇದೆ. ಈವನ್ ನನಗೆ ರಿವ್ಯೂಸ್ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಚೊಕೋ ಮಾಲ್ಟಿಗೆ ತುಂಬಾ ಒಳ್ಳೆ ರಿವ್ಯೂಸ್, ಕಿಡ್ಸ್ ಫೇವ್ರೇಟ್ ಆಗಿದೆ ಇದು. ನನ್ನ ಮಗಳು ಹಾಲು ಕುಡಿತಾ ಇರ್ಲಿಲ್ಲ ಫಸ್ಟು, ಒಂದ್ಸಲ ನಿಮ್ದು ರಾಗಿ ಚೊಕೋ ಮಾಲ್ಟ್ ಹಾಕಿ ಹಾಲು ಕೊಟ್ಟೆ, ಇವಾಗ ಕೇಳಿ ಕೇಳಿ ಕುಡಿತಾಳೆ ಅಂತಾನು ಸಹ ತುಂಬಾ ರಿವ್ಯೂಸ್ ಬರ್ತಾ ಇದೆ. ಇದಕ್ಕೆ ತುಂಬಾ ಚೆನ್ನಾಗಿದೆ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಅಂಡ್ ಇದು ಪ್ರೋಟೀನ್ ಮಿಲ್ಕ್ ಮಿಕ್ಸ್ ದೊಡ್ಡವರಿಗೆಲ್ಲಾನು ಚೆನ್ನಾಗಿರುತ್ತೆ, ಮಕ್ಳಿಗೂ ಸಹ ಕೊಡ್ಬೋದು. ಡ್ರೈ ಫ್ರೂಟ್ಸ್ ದಿನ ಮಕ್ಳು ತಿನ್ನಲ್ಲ, ಹಠ ಮಾಡ್ತಾರೆ ತಿನ್ನೋದಕ್ಕೆ ಅಂತ ಇದ್ರೆ ಜಸ್ಟ್ ಒಂದು ಹಾಫ್ ಸ್ಪೂನ್ ಇದನ್ನ ಒಂದ್ ಗ್ಲಾಸ್ ಆಫ್ ಮಿಲ್ಕಿಗೆ ಮಿಕ್ಸ್ ಮಾಡಿ ಕುಡಿಸ್ಬಿಟ್ರೆ ಆಯ್ತು. ಇನ್ ಮಕ್ಳಿಗೆ ತುಂಬಾ ಚಿಕ್ಕ ಮಕ್ಳಿದ್ರೆ ದಿನದಲ್ಲಿ 3 ಹೊತ್ತು ಹಾಲು ಕೊಡ್ತೀವಿ. ನನ್ನ ಮಗ ಎಬೋ 10 ಇಯರ್ಸ್ ಆದ್ರೆ ಬೆಳಗ್ಗೆ ಒಂದು ಸಂಜೆ ಒಂದು ಅಷ್ಟೇ ನಾನು ಕೊಡೋದು. ಬೆಳಗ್ಗೆಗೆ ರಾಗಿ ಚೊಕೋ ಮಾಲ್ಟ್ ಕೊಡ್ತೀನಿ, ಈವ್ನಿಂಗ್ ಅವ್ನು ಏನ್ ಕೇಳ್ತಾನೆ ಅದನ್ನ ಹಾಕ್ತೀನಿ. ಒಂದಿನ ರಾಗಿ ಚೊಕೋ ಮಾಲ್ಟ್ ಅಂದ್ರೆ ರಾಗಿ choco malt, protein milk mix ಅಂದ್ರೆ protein milk mix, kesar malt ಅಂದ್ರೆ kesar malt, beetroot malt, ABC malt, Horlicks malt, ಈ ತರ ಒಂದು 6 ವೆರೈಟಿ ಮಾಲ್ಟ್ಸ್ ನಮ್ಮಲ್ಲಿ ಅವೈಲೇಬಲ್ ಇದೆ. ಸೊ ದಿನ ಒಂದೊಂದಿಷ್ಟು ಒಂದ್ ಬಾಕ್ಸ್ ನಲ್ಲಿ ಎಲ್ಲವನ್ನು ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದ್ ದಿನ ಒಂದೊಂದು ದಿನ ಒಂದೇ ತರ ಕುಡಿತಾ ಇದ್ರೆ ನಮ್ಗೂನು ಸಹ ಬೇಜಾರಾಗುತ್ತೆ ಅಲ್ವಾ. ಈಗ ದಿನ ಇಡ್ಲಿನೇ ನಮಗೂ ತಿನ್ನಕ್ಕಾಗಲ್ಲ, ದಿನ ದೋಸೆನೆ ತಿನ್ನಕ್ಕಾಗಲ್ಲ. ಒಂದಿನ ಇಡ್ಲಿ ಮಾಡಿದ್ರೆ ಒಂದಿನ ಚಿತ್ರಾನ್ನ, ಒಂದಿನ ದೋಸೆ, ಆ ರೀತಿ ನಾವು ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ ಮಕ್ಳು ಸಹ ಈ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ದಿನಾಗ್ಲೂ ನೀವು ರಾಗಿ ಚೊಕೋ ಮಾಲ್ಟೇ ಕೊಡ್ತಾ ಇದ್ರೆ ಅವ್ರಿಗೂ ಸಹ ಬೇಜಾರಾಗುತ್ತೆ. ಒಂದ್ಸಲ ರಾಗಿ ಚೊಕೋ ಮಾಲ್ಟ್ ಕೊಟ್ರೆ ನೆಕ್ಸ್ಟ್ ರಾಗಿ ಕೇಸರ್ ಪಿಸ್ತಾ ಮಾಲ್ಟ್ ಕೊಡಿ, ಅಥವಾ ಈ ರೀತಿ ಪ್ರೋಟೀನ್ ಮಾಲ್ಟ್ಗಳನ್ನ ಕೊಡಿ. ಅಂಡ್ ನಿಮ್ಗೆ ಕಲರ್ಫುಲ್ ಆಗಿ ಕಾಣ್ಬೇಕು ಅಂಡ್ ಮಕ್ಳಿಗೆ ಹೆಚ್ಚು ಫೈಬರ್ ಇರಬೇಕು, ಅನಿಮಿಕ್ ಇದ್ರೆ ಅದನ್ನ ಹೋಗ್ಲಾಡಿಸ್ಬೇಕು ಅಂತ ಇದ್ರೆ ನಮ್ಮಲ್ಲಿ ಸಿಗುವಂತ ABC malt ಮತ್ತೆ ಬೀಟ್ರೂಟ್ ಮಾಲ್ಟ್ ಬೆಸ್ಟ್ ಇದೆ. ಅಂಡ್ ಇನ್ನೊಂದು ಏನು ಅಂತ ಅಂದ್ರೆ ಲಾಸ್ಟ್ ಮಂತ್ 15th ನಾನು ಹೇಳಿದ್ದೆ, ಎಬೋ 1500 ಮೇಲೆ ಪರ್ಚೇಸ್ ಮಾಡಿ, ಎಬೋ 1500 ಮೇಲೆ ಪರ್ಚೇಸ್ ಯಾರ್ಯಾರು ಮಾಡಿರ್ತೀರಾ ಅವ್ರದನ್ನ ಶಿವರಾತ್ರಿ ದಿನ ನಾನು ಲಕ್ಕಿ ಡ್ರಾ ಇಡ್ತೀನಿ 5 ಮೆಂಬರ್ಸ್ಗೆ, 5 ಲಕ್ಕಿ ಮೆಂಬರ್ಸ್. ಇದು ಕಂಪ್ಲೀಟ್ಲಿ ಎಲ್ಲಾರ್ಗು ಅಲ್ಲ, 5 ಲಕ್ಕಿ ಮೆಂಬರ್ಸ್. ನಮ್ಮಲ್ಲಿ ಎಲ್ಲ ಕಂಪ್ಯೂಟರೈಸ್ಡ್ ಆಗಿರೋದ್ರಿಂದ ನಮ್ಗೆ ಇಲ್ಲಿ ಯಾರು 1500 ಮೇಲೆ ಪರ್ಚೇಸ್ ಮಾಡಿರ್ತಾರೆ ಅವ್ರದೆಲ್ಲ ಒಂದು ಲಿಸ್ಟ್ ನ ನಾವು ಆಲ್ರೆಡಿ ಹಾಕೊಂತಾ ಇದೀವಿ. ಸೊ 1500 ಎಬೋ ಪರ್ಚೇಸ್ ಮಾಡಿದ್ದ ಎಲ್ಲಾರ್ಗು ಒಂದು ದಿನ ನಾನು ಲಕ್ಕಿ ಡ್ರಾ ಮಾಡ್ತೀನಿ. ಅವತ್ತಿನ ದಿನದ ವಿಡಿಯೋನ ನಾನು ಅಪ್ಲೋಡ್ ಸಹ ಮಾಡ್ತೀನಿ. ಅವ್ರಿಗೆ 5 ಜನಕ್ಕೆ, 5 ಜನಕ್ಕೆ ನಾನು ಗಿಫ್ಟ್ಸ್ ನ ಕಳಿಸ್ಕೊಡ್ತೀನಿ. ಏನ್ ಗಿಫ್ಟ್ಸ್ ಅನ್ನೋದನ್ನು ಸಹ ನಾನು ಶಿವರಾತ್ರಿ ಹಬ್ಬದ ದಿನಾನೇ ರಿವೀಲ್ ಮಾಡ್ತೀನಿ. ಸೊ ಕಂಪ್ಲೀಟ್ಲಿ ಇದು ಕಿಚನ್ ರಿಲೇಟೆಡ್ ಆಗಿರುತ್ತೆ. ಸೊ ಕಿಚನ್ ಪ್ರಾಡಕ್ಟ್ಸ್ನೇ ತುಂಬಾನೇ ಉಪಯೋಗ ಆಗುವಂತ ಪ್ರಾಡಕ್ಟ್ಸ್ನೇ ನಾನು ನಿಮ್ಗೆ ಕೊಟ್ಟು ಕಳಿಸ್ತೀನಿ.
ಅಂಡ್ ಅಷ್ಟೊಂದು ಹೋಪ್ ಇಟ್ಕೊಂಡು ಅಷ್ಟೊಂದು ಸಪೋರ್ಟ್ ಮಾಡ್ತೀರಾ ನನಗೆ, ತುಂಬಾನೇ thank you. And ಇದೇ ರೀತಿ ಪ್ರೋತ್ಸಾಹ ಹೀಗೇನೆ ಮುಂದುವರಿಲಿ. ಆಮೇಲೆ ಇನ್ನೊಂದೇನು ಅಂದ್ರೆ, ಇದೇ ರೀತಿ ಬೆಸ್ಟ್ ಪ್ರಾಡಕ್ಟ್ಗಳದ್ದು ಕ್ವಾಲಿಟಿನ ನಾನು ಸಹ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ತೀನಿ. ತಗೋತಾ ಇದ್ದಾರೆ ಅಂತ ಯಾವುದೇ ರೀತಿ ಚೀಪ್ ಕ್ವಾಲಿಟಿ ಕೊಡೋ ಅಂಥದ್ದಲ್ಲ, ಬೆಸ್ಟ್ ಇರಬೇಕು ನನಗೆ. 20,000 ಜನ ತಗೊಳ್ಳೋ ಕಡೆ 20 ಜನ ತಗೊಂಡ್ರು ತುಂಬಾ ಚೆನ್ನಾಗಿದೆ ಅಂತ ರೀ ಆರ್ಡರ್ಸ್ ಬರಬೇಕು. ಅವಾಗಷ್ಟೇ ನಮಗೂ ತೃಪ್ತಿ, ದುಡ್ಡು ಕೊಟ್ಟು ತಗೊಂಡಿರ್ತೀರಲ್ಲ ನಿಮ್ಗೂ ತೃಪ್ತಿ ಅನ್ಸೋದು. ಸೊ ನಮ್ಮಲ್ಲಿ ಸಿಗುವಂತ ಪ್ರಾಡಕ್ಟ್ಗಳನ್ನ ನೀವು ಬೈ ಮಾಡಬೇಕು ಅಂತ ಇದ್ರೆ 7795846794 ಅಥವಾ ಸ್ಕ್ರೀನ್ ಮೇಲೆ ವಾಟ್ಸ್ಆಪ್ ನಂಬರ್ ಬರ್ತಾ ಇರುತ್ತೆ, ಅದಕ್ಕೆ ನೀವು ಜಸ್ಟ್ ವಾಟ್ಸ್ಆಪ್ ಮಾಡಬೇಕು. ಯಾವುದೇ ರೀತಿ ಕಾಲ್ಸ್ಗಳನ್ನ ನಾವು ರಿಸೀವ್ ಮಾಡೋದಿಲ್ಲ. ವಾಟ್ಸ್ಆ್ಯಪ್ ಮಾಡಿ, ಹಾಸನಲ್ಲೇ ಇರೋರು ಸಹ ವಾಟ್ಸ್ಆ್ಯಪ್ ಮಾಡಿ, ನಾನು ನಿಮಗೆ ಲೊಕೇಶನ್ ಕಳಿಸ್ತೀನಿ. ಡೈರೆಕ್ಟಾಗಿ ನೀವು ಮನೆಗೆ ಬಂದು ಪರ್ಚೇಸ್ ಮಾಡ್ಬೋದು. ಅವಾಗ ನಿಮಗೆ ಡೆಲಿವರಿ ಚಾರ್ಜಸ್ ಸ್ವಲ್ಪ ಕಡಿಮೆ ಬೀಳುತ್ತೆ ಪ್ರಾಡಕ್ಟ್ಸ್ಗಳ ಮೇಲೆ. ಸೊ ಖಂಡಿತ ವಾಟ್ಸ್ಆ್ಯಪ್ ಮಾಡಿ, ಎಲ್ಲ ವಾಟ್ಸ್ಆ್ಯಪ್ ಮೆಸೇಜಸ್ಗೂ ರಿಪ್ಲೈ ಬರುತ್ತೆ ಖಂಡಿತ. Thank you so much.